ಖೋ ಖೋ ಮಹಿಳಾ ವಿಶ್ವಕಪ್ ಪಂದ್ಯಾವಳಿ ಪಂದ್ಯಾವಳಿಯಲ್ಲಿ ಕುರುಬೂರು ಗ್ರಾಮದ ಚೈತ್ರಾ ಬಿ ಅಮೋಘ ಸಾಧನೆಯನ್ನ ತೋರಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಚೊಚ್ಚಲ ಖೋ ಖೋ ಮಹಿಳಾ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಕುರುಬೂರು ಗ್ರಾಮದ ಚೈತ್ರ ಬಿ ಅಮೋಘ ಸಾಧನೆಯನ್ನ ತೋರಿದ್ದಾರೆ. ಖೋ ಖೋ ಮಹಿಳಾ ವಿಶ್ವಕಪ್ ಗೆಲುವಲ್ಲಿ ಪ್ರಮುಖ ಪಾತ್ರವನ್ನ ಚೈತ್ರ ವಹಿಸಿದ್ದಾರೆ. ಇನ್ನು ಮೊದಲ ಪ್ರಯತ್ನದಲ್ಲೇ ಉತ್ತಮ ಆಟಗಾರ್ತಿ ಎಂಬುದಾಗಿ ಗುರುತಿಸಲ್ಪಟ್ಟಿದ್ದಾರೆ. ದೇಶಕ್ಕೆ ಹಾಗೂ ಹುಟ್ಟೂರಿಗೆ ಹೆಮ್ಮೆಯನ್ನ ಮನೆ ಮಗಳು ತಂದಿರುವಂಥದ್ದು. ಎಸ್, ಮೈಸೂರಿನ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಚೈತ್ರ ಅಮೋಘ ಸಾಧನೆಯನ್ನ ತೋರಿದ್ದಾರೆ. ಇನ್ನು ಚೈತ್ರ ಸಾಧನೆಯ ಬಗ್ಗೆ ಈಡೆನ್ಸ್ ನ್ಯೂಸ್ನಲ್ಲಿ ಪೋಷಕರು ಮಾತನಾಡಿರುವಂಥದ್ದು. ಎಸ್, ಹಳ್ಳಿಯಿಂದ ದಿಲ್ಲಿಯವರೆಗೆ ರೈತನ ಮಗಳ ಸಾಧನೆ ಎಂಬುದಾಗಿ ಪೋಷಕರು ಹೇಳಿರುವಂಥದ್ದು. ಗಣಿತ ಪಾಠ ಮಾಡುವಂತಹ ಶಿಕ್ಷಕರು ಪಿಟಿ ಮಾಸ್ಟರ್ ಆಗಿ ಕಾರ್ಯವನ್ನ ನಿರ್ವಹಿಸಿ ಈ ಒಂದು ಅಮೋಘ ಸಾಧನೆಯಲ್ಲಿ ಭಾಗಿಯಾಗಿದ್ದಾರೆ. ಚೈತ್ರ ಅದ್ಭುತ ಅದ್ಭುತ ಸಾಧನೆ ಹಿಂದೆ ಕಾಣದ ಕೈಗಳು ಕೂಡ ಇದ್ದಾರೆ ಎಂಬುದಾಗಿ ತಿಳಿಸಿರುವಂಥದ್ದು. ಎಸ್, ಚೊಚ್ಚಲ ಖೋ ಖೋ ಮಹಿಳಾ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಕುರುಬೂರು ಗ್ರಾಮದ ಚೈತ್ರ ಅಮೋಘವಾದ ಸಾಧನೆಯನ್ನ ತೋರಿದ್ದಾರೆ. ಖೋ ಖೋ ಮಹಿಳಾ ವಿಶ್ವಕಪ್ ಗೆಲುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಮೊದಲ ಪ್ರಯತ್ನದಲ್ಲೇ ಉತ್ತಮ ಉತ್ತಮ ಆಟಗಾರ್ತಿ ಎಂಬುದಾಗಿ ಗುರುತಿಸಲ್ಪಟ್ಟಿದ್ದಾರೆ. ಇನ್ನು ದೇಶಕ್ಕೆ ಹಾಗೂ ಹುಟ್ಟೂರಿಗೆ ಹೆಮ್ಮೆಯನ್ನ ತಂದಿದ್ದಾರೆ. ಮೈಸೂರಿನ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಚೈತ್ರ. ಇನ್ನು ಚೈತ್ರ ಸಾಧನೆಯ ಬಗ್ಗೆ ಈಡೆನ್ಸ್ ನ್ಯೂಸ್ನಲ್ಲಿ ಪೋಷಕರು ಮಾತನಾಡಿರುವಂಥದ್ದು. ಹಳ್ಳಿಯಿಂದ ದಿಲ್ಲಿಯವರೆಗೆ ರೈತನ ಮಗಳ ಸಾಧನೆ ಎಂಬುದಾಗಿ ಪೋಷಕರು ಹೇಳಿಕೊಂಡಿರುವಂಥದ್ದು. ಇನ್ನು ಗಣಿತ ಪಾಠವನ್ನ ಮಾಡುವಂತಹ ಶಿಕ್ಷಕರು ಪಿಟಿ ಮಾಸ್ಟರ್ ಆಗಿ ಕಾರ್ಯನಿರ್ವಹಿಸಿ ಈ ಒಂದು ಚೈತ್ರಾನ ಸಾಧನೆಯಲ್ಲಿ ಭಾಗಿಯಾಗಿದ್ದಾರೆ. ಚೈತ್ರ ಸಾಧನೆ ಹಿಂದೆ ಸಾಕಷ್ಟು ಜನರು ಇದ್ದಾರೆ ಎಂಬುದಾಗಿ ಪೋಷಕರು ತಿಳಿಸಿರುವಂಥದ್ದು. ಎಸ್, ಚೊಚ್ಚಲ ಖೋ ಖೋ ಮಹಿಳಾ ವಿಶ್ವಕಪ್ ಪಂದ್ಯಾವಳಿ ಕುರುಬೂರು ಗ್ರಾಮದ ಚೈತ್ರಾ ಬಿ ಅಮೋಘವಾದ ಸಾಧನೆಯನ್ನ ಮಾಡಿದ್ದಾರೆ. ಇನ್ನು ಖೋ ಖೋ ಮಹಿಳಾ ವಿಶ್ವಕಪ್ ಗೆಲುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಮೊದಲ ಪ್ರಯತ್ನದಲ್ಲೇ ಉತ್ತಮ ಆಟಗಾರ್ತಿ ಎಂಬುದಾಗಿ ಗುರುತಿಸಲ್ ಗುರುತಿಸಲ್ಪಟ್ಟಿದ್ದಾರೆ. ಇನ್ನು ದೇಶಕ್ಕೆ ಹಾಗೂ ಹುಟ್ಟೂರಿಗೆ ಹೆಮ್ಮೆಯನ್ನ ತಂದಿದ್ದಾರೆ. ಚೈತ್ರ ಮೈಸೂರಿನ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದಲ್ಲಿ ಚೈತ್ರ ಸಾಧನೆಯ ಬಗ್ಗೆ ಈಡನ್ಸ್ ನ್ಯೂಸ್ನಲ್ಲಿ ಪೋಷಕರು ಮಾತನಾಡಿದ್ದಾರೆ. ಇನ್ನು ಹಳ್ಳಿಯಿಂದ ದಿಲ್ಲಿಯವರೆಗೆ ರೈತನ ಮಗಳ ಒಂದು ಜರ್ನಿ, ಈ ಒಂದು ಸಾಧನೆಯ ಜರ್ನಿ ಎಂಬುದಾಗಿ ಪೋಷಕರು ತಿಳಿಸಿರುವಂತದ್ದು. ಇನ್ನು ಗಣಿತ ಪಾಠವನ್ನ ಮಾಡುವಂತಹ ಶಿಕ್ಷಕರು ಕೂಡ ಪಿಟಿ ಶಿಕ್ಷಕರಾಗಿ, ಪಿಟಿ ಮಾಸ್ಟರ್ ಆಗಿ ಕಾರ್ಯವನ್ನ ನಿರ್ವಹಿಸಿ ಈ ಒಂದು ಚೈತ್ರ ಸಾಧನೆಯಲ್ಲಿ ಭಾಗಿಯಾಗಿದ್ದಾರೆ ಎಂಬುದಾಗಿ ಪೋಷಕರು ತಿಳಿಸಿರುವಂತದ್ದು.
Once again.
S ಚೊಚ್ಚಲ ಖೋಖೋ ಮಹಿಳಾ ವಿಶ್ವಕಪ್ ಪಂದ್ಯಾವಳಿಗೆ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಚೈತ್ರಾ ಬಿ ಅಂತಾರಾಷ್ಟ್ರೀಯ ಮಟ್ಟದ ಪಂದ್ಯಾವಳಿಗೆ ಆಯ್ಕೆಯಾಗಿ ಗೆಲುವನ್ನ ತಂದುಕೊಡುವಲ್ಲಿ ಪ್ರಮುಖರಾಗಿದ್ದಾರೆ. ತಮ್ಮ ಮೊದಲ ಪ್ರಯತ್ನದಲ್ಲೇ ಉತ್ತಮ ಆಟಗಾರ್ತಿ ಎಂಬುದಾಗಿ ಗುರುತಿಸಿಕೊಂಡು ದೇಶಕ್ಕೆ ಹಾಗೂ ಹುಟ್ಟೂರಿಗೆ ಹೆಮ್ಮೆಯನ್ನ ತಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಂಸ್ಕೃತಿಕ ನಗರಿಯ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದಾರೆ. ಈ ಕುರಿತು ಈಡನ್ಸ್ ವಾಹಿನಿಯ ಜೊತೆ ಮಾತನಾಡಿದ ಚೈತ್ರ ತಂದೆ ಬಸವಣ್ಣ ಮತ್ತು ತಾಯಿ ನಾಗರತ್ನ, ಹಳ್ಳಿಯಿಂದ ದಿಲ್ಲಿಗೆ ಎಂಬ ಮಾತು ಕೇಳಿದ ರೀತಿ ಒಬ್ಬ ರೈತನ ಮಗಳು ಈ ರೀತಿ ಸಾಧನೆಯನ್ನ ಮಾಡಿರೋದು ನಮಗೆ ಬಹಳ ಖುಷಿ ಹಾಗೂ ಹೆಮ್ಮೆಯನ್ನ ತಂದಿದೆ ಎಂಬುದಾಗಿ ತಿಳಿಸಿರುವಂತದ್ದು. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಮಹದೇವ್ ಸ್ವಾಮಿ ಚೈತ್ರಾ ಪೋಷಕರೊಂದಿಗೆ ಮಾತನಾಡಿದ್ದು, ಮಗಳ ಸಾಧನೆಯ ಬಗ್ಗೆ ಏನ್ ಹೇಳಿದ್ದಾರೆ ಎಂಬುದಾಗಿ ನೋಡೋಣ ಬನ್ನಿ.
Once again.
Sir, ಹಳ್ಳಿಯಿಂದ ಇಲ್ಲಿವರೆಗೆ ಅನ್ನೋ ಒಂದು ಗಾದೆ ಮಾತನ್ನ ಕೇಳಿದ್ದೀರಾ. ಇವತ್ತು ನಮ್ಮ ಮಗಳು ಹಳ್ಳಿಯಿಂದ ಒಬ್ಬ ರೈತನ ಮಗಳಾಗಿ ಅಲ್ಲಿವರೆಗೂ ಹೋಗಿ ಈ ಇದನ್ನ ಸಾಧನೆನ ಮಾಡ್ತಾಳ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ನಾವ್ ಅಂದ್ಕೊಳ್ಳೋಕ್ಕಿಂತ ಮೀರಿ ಸಾಧನೆ ಮಾಡಿದಾಳೆ. ನಮಗ್ ತುಂಬಾ ಖುಷಿ ಆಗುತ್ತೆ ಸರ್. ಹಾಗಾಗಿ ಅವಳು ತುಂಬಾ ಕಷ್ಟದಲ್ಲಿ ನಾವು ಇದ್ದು, ನಮ್ಮ ಕಷ್ಟ ದಿನ ಕಷ್ಟದ ದಿನಗಳನ್ನ ನಾವು ನೆನ್ಸ್ಕೊಂಡ್ರೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಅವಳಿಗೆ ನಾವು ಕಷ್ಟ ಅನ್ನೋದನ್ನ ನಾವು ಮಕ್ಳು ಜನ ಎಲ್ಲಾ ತಂದೆ ತಾಯಿ ಏನ್ ಹೇಳ್ತಾರೆ ಅಂದ್ರೆ, ಮಕ್ಕಳಿಗೆ ನಾವು ಕಷ್ಟ ತೋರಲ್ಲ ಅಂತ ಹೇಳ್ತಾರೆ. ಆದ್ರೆ ಆದ್ರೆ ನಾನು ನನ್ ಮಕ್ಕಳಿಗೆ ನಾನು ಕಷ್ಟ ನೋವು ಎಲ್ಲಾ ನೋವು ತೋರಿನೇ ನಾ ಬೆಳೆಸಿರೋದು ನನ್ ಮಕ್ಳಿಗೆ. ಯಾಕಂದ್ರೆ ಇವತ್ತು ಅವಳಗ ಆ ಕಷ್ಟದ ದಿನನ ನೋಡಿ ಅವಳು ಇವತ್ತು ಈ ಸಾಧನೆಗೆ ಕಾರಣ ಆಗಿರೋದು ಆ ಕಷ್ಟನೇ, ನಮ್ಮ ಬಡತನನೇ ಅವಳಿಗೆ ಇವತ್ತು ಸಾಧನೆಗೆ ಕಾರಣ ಆಗಿದೆ. ನಾನು ಒಂದಿನ ನಮ್ಮ ಅಪ್ಪ ಅಮ್ಮನ್ನ ಒಂದು ಲೆವೆಲ್ ತಗೊಂಡ್ ಹೋಗ್ಬೇಕು, ನಮ್ ತಂದೆ ತಾಯಿನ ಚೆನ್ನಾಗ್ ನೋಡ್ಕೋಬೇಕು ಅನ್ನೋ ಒಂದು ಛಲ ಅವಳಿಗೆ ನಮ್ ಬಡತನ ಅವಳಿಗೆ ಬುದ್ಧಿ ಕಲ್ಸ್ಕೊಟ್ಟಿದೆ. ಅವಳಿಗೆ ಆಟ ಆಡಕ ಮತ್ ಮತ್ತಷ್ಟು ಸಾಧನೆ ಮಾಡ್ಬೇಕು ಅನ್ನೋ ಛಲನ ಅವಳಿಗೆ ಬಡತನನೇ ಅವಕಾಶ ಮಾಡ್ಕೊಟ್ಟಿದೆ ಅಂತ ಹೇಳ್ತೀನಿ.
ಏ, ಈಗಂತೂ ಕೆಲವೊಂದು ಸಂದರ್ಭಗಳಲ್ಲಿ ಹೆಣ್ಮಕ್ಳನ್ನ ಓದ್ಸೋದಕ್ಕೇನೆ ಹಿಂದೆ ಮುಂದೆ ನೋಡ್ತಕ್ಕಂತ ಪರಿಸ್ಥಿತಿ ಇರ್ಬೇಕಾದ್ರೆ, ನೀವು ಓದಿನ ಜೊತೆನೂ ಕ್ರೀಡೆ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರಿಸಿ ನಿಮ್ಮ ಮಗಳನ್ನ ಬೆಳೆಸಿದ್ರ ಮತ್ತೆ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ ನೀಡಿದ್ರ, ಇದ್ರ ಬಗ್ಗೆ ನಿಮ್ಗೆ ಯಾಕೆ ಆ ರೀತಿ ಪ್ರೋತ್ಸಾಹ ನೀಡಬೇಕು ಮಗಳಿಗೆ ಮತ್ತೆ ಆ, ಸಾಧನೆ ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕಂತ ಹೇಗೆ ಹೆಂಗ್ ಅನಿಸ್ತು ನಿಮ್ಗೆ?
ಸರ್, ನಾವು ಹಳ್ಳಿನಲ್ಲಿ ಹುಟ್ಟಿರೋದು. ನಮ್ ತಂದೆ ತಾಯಿ ಅವಿದ್ಯಾವಂತರು, ಅವ್ರಿಗೇನು ಗೊತ್ತಿಲ್ಲ. ನಮ್ ತಂದೆಗೆ ಸೈಕಲ್ಲು ಕೂಡ ಹೊಡೆಯಕ್ ಬರ್ತಿರ್ಲಿಲ್ಲ. ತುಂಬಾ ನಮ್ದು ಸಣ್ಣ ಹಳ್ಳಿ, ತೆಂಕಳ್ಳಿ, ಮಳವಳ್ಳಿ ಪಕ್ಕ ತೆಂಕಳ್ಳಿ ಅಂತ. ಅಲ್ಲಿ ಅವರು ನಮ್ಗೆ ಓದ್ಸಕ, ನಮ್ಗೆ ಒಂಬತ್ತನೇ ಕ್ಲಾಸ್ ಓದ್ಸಕ ಅವಕಾಶ ಕೊಟ್ರು. ಅದೇ ನಮ್ ಖುಷಿ. ನಮ್ಗೆ ಅಷ್ಟ ಅವಕಾಶ ಇರ್ಲಿಲ್ಲ ನಮ್ಮ ಮನೇಲಿ. ನಮ್ ತಂದೆ ಸದ್ಯಕ್ಕೆ ಅಷ್ಟಕ್ಕೆ ಅವಕಾಶ ಕೊಟ್ರಲ್ಲ ಅವ್ರು ಅವಿದ್ಯಾವಂತರಾಗಿದ್ರು ಅನ್ನೋದೊಂದು ಖುಷಿ ನನಗೆ ಅಷ್ಟೇ ಸಾಕು. ನಮ್ಮ ಶಾಲೆನಲ್ಲೂ ಇತ್ತು ಸರ್ ಖೋಖೋ. ಅಲ್ಲಿ ನಮ್ಗೆ ಒಂದು ಹೋಬ್ಳಿ ಮಟ್ಟದಲ್ಲಿ ಆಡಿದ್ವಿ ನಾನು. ಅಷ್ಟು ನನ್ಗೆ ಅದರಿಂದ ಮುಂದಕ್ಕೆ ನಮ್ಗೆ ಅವಕಾಶ ಸಿಗ್ಲಿಲ್ಲ ಅಲ್ಲಿ. ಈಗ ನಮ್ಮ ಮಗಳಿಗೆ ಒಂದು ಅವಕಾಶ ಇದೆ, ಆ ಅವಕಾಶನ ಉಪಯೋಗಿಸ್ಕೊಳ್ಳಿ. ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮ ಕಷ್ಟ ನಮ್ಗೆ ಇರ್ಲಿ, ನಮ್ಮ ಮಕ್ಳು ಮುಂದೆ ಕಷ್ಟ ಪಡೋದ್ ಬೇಡ. ನಾವು ಯಾರು ಏನೇ ಅಂದ್ರು, ಯಾರು ಇದೇ ಮಾಡಿದ್ರು, ನಾನು ಒಂದು ಒಂಬತ್ತನೇ ಕ್ಲಾಸ್ ಓದಿ ನಾವು.
ಇದ್ರ ಬಗ್ಗೆ ತಾವು.
ಸರ್, ನಾವು ಇವಾಗ ಆವಾಗ ಇಲ್ಲಿ ಊರಲ್ಲೇ ಇತ್ತು ಗ್ರೌಂಡ್ಸ್. ಕೂಸಿ ಗುರುಲಿಂಗೇಶು ಅಂತ ಅವರು ನಮ್ಮ ಹುಡುಗಿನ, ನಮ್ಮ ಹುಡುಗ ಫಸ್ಟ್ ಕಾನ್ವೆಂಟ್ ಹೋಯ್ತಿದ್ದ. ಮತ್ತೆ ನಮಗೆ ಓದ್ಸಕ್ಕೆ ಶಕ್ತಿ ಇರ್ಲಿಲ್ಲ ಜಾಸ್ತಿ. ಒಂದು ಎಕ್ಸಾಮ್ ಫೀಸ್ ಕಟ್ಬೇಕು ಅಂದ್ರೆ ಅವತ್ತೇ ಮುನ್ನೂರು ರೂಪಾಯಿ. ಆದ್ರೂ ಕೂಡ ಏನಾಯ್ತು, ನಮ್ಮ ಹುಡುಗಿನ ಸರ್ಕಾರಿ ಸ್ಕೂಲ್ ತಕ ಹೋಯ್ತಿದ್ದ. ಆಗ ವಸಂತ್ ಕುಮಾರಿ ಅಂತ ಮಿಸ್ ಇದ್ರು, ಅವರು ಕೂಡ ಕೂಸಿ ಗುರುಲಿಂಗೇಶ್ ಅವರು ಕೂಡ ಇದನ್ನ ನಾವೇ ಓದಿಸ್ಕೊತೀವಿ, ಹುಡುಗಿನ ತುಂಬಾ ಮುಂದೆ ಚೆನ್ನಾಗಿ ಓದ್ತಾಳೆ ಇವಳನ್ನ ಅನ್ನೋದಕ್ಕೋಸ್ಕರವಾಗಿ ಆಗ ಇವರು ಅಲ್ಲೇ ಎಕ್ಸಾಮ್ ಫೀಸು ಮತ್ತೆ ಅವಳಿಗೆ ಯೂನಿಫಾರಮ್ ಎಲ್ಲ ತೆಗೆದು ಅಲ್ಲೇ ಆಗ ಬತ್ತಾ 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 ಹಂಗೆ ಫೀಸನ್ನು ನಾವು ಕಟ್ಕೊ ಬರಕ್ಕಿರೋದು. ಮತ್ತೆ ಆಗ ಮಕ್ಕಳು ಜಾಸ್ತಿ ಆದಾಗ ಒಂದ್ ಇಪ್ಪತ್ತೈದು ಹುಡುಗರು ಏನೋ ಇದ್ರು ಆವಾಗ. ಮತ್ತೆ ಪುನಃ ಜಾಸ್ತಿ ಜಾಸ್ತಿ ಆದಾಗ ನಮ್ಮ ಈ ಕನಕಪುರದ ದೇವಗುಳ ಮಠ ಶ್ರೀಗಳು, ಹಿರಿಯರು ಮತ್ತೆ ಕಿರಿಯರು ಅವರೆಲ್ಲ ಅವರ ಆಶೀರ್ವಾದದಿಂದ ಅಲ್ಲಿ ಗ್ರೌಂಡ್ಸ್ ಮಾಡ್ಕೊಟ್ರು ಅವರು. ನಮ್ಮ ಸಂಸ್ಥೆ ಬೆಳೆದು ನಮ್ಮ ಇಲ್ಲಿ ಊರ್ಲಿ ಹುಡುಗರು ಎಲ್ಲ ಮುಂದಕ್ಕೆ ಬರ್ಬೇಕು ಅನ್ನೋದು ನಮ್ಗ ತುಂಬಾ ಆಸೆ. ಮತ್ತೆ ನ- ಅಲ್ಲಿರೋಂತ ಈಗ ನಮ್ಮ ಒಬ್ಬಳ ಮಗಳು ಅಂತ ನಾ ಹೇಳ್ಕೊಳಕ್ಕಿಂತ ಇಲ್ಲ, ಇನ್ನೂ ಕೆಲವು ನೂರಾರು ಹುಡುಗರು ಇನ್ನು ನ್ಯಾಷನಲ್ಲು ಮತ್ತೆ ಆ ಕಡೆಗೆಲ್ಲ ಇನ್ನೂ ಒಳ್ಳೆ ತರ ಇರ್ಬೇಕು, ಆ ಹುಡುಗರಿಗೂ ಒಂದು ಜಾಬು ಸಿಗ್ಬೇಕು ಅನ್ನೋದು ನನಗೆ ಒಂದು ಆಸೆ. ಅಂದ್ರೆ ನಾನು ಜನ್ಮ ಕೊಟ್ಟಿರೋ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮತ್ತೆ ನನಗೆ ಮಂಜು ಸಾರ್ ಅವರು ಎರಡನೇ ಸ್ಥಾನ ಅವರೇ ನಮ್ಗೆ ತಂದೆ.
ಆದ್ರೂ ನಮ್ಮ ಹುಡುಗಿನ ಬಹಳ ಒಂದು ಅವಳಿಗೆ ಹುಷಾರಿಲ್ಲ ಅಂದ್ರೆ ನಮ್ಗೆ ಗೊತ್ತಿಲ್ದಿರೋ ಒಂದು ಕ್ಲಿನಿಕ್ ತಕ ಹೋಗಿ ತೋರಿ ಅವಳನ್ನ ಅಲ್ಲೇ ಕಾರ್ಮೆಂಟ್ ಒಂದ್ ಹತ್ತು ನಿಮಿಷ ರೆಸ್ಟ್ ಕೊಟ್ಟು ಅವಳಿಗೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ ಅವರು. ನಮ್ಗೆ ಕನ್ನಳ್ಳಿ ಮತ್ತೆ ತೋಟೋಡಿ, ಕೊತ್ತೆಗಾಲ, ಮಾಡ್ರಳ್ಳಿ, ಸೀನಹಳ್ಳಿ ಈ ಊರು ಕೆಲವು ಮಕ್ಕಳುಗಳೆಲ್ಲ ಅಲ್ಲಿಂದ ಈ ಗ್ರೌಂಡ್ಸ್ಲಿ ಪಾಪ ಎಲ್ಲ ಗ್ರೌಂಡ್ಸ್ ಬಂದು ಇಲ್ಲಿ ಎಲ್ಲ ಓದೋದು ಇಲ್ಲೇ. ಈ ತರವಾಗಿ ಎಲ್ಲ ಮಕ್ಕಳು ನಮ್ಗ ಮುಂದುವರಿಬೇಕು. ಇವತ್ತು ನಾನು ನನ್ನ ಮಗ ಆ ಲೆವೆಲ್ ಹೋಯ್ತಾಳ ಅನ್ನೋದು ನನಗೆ ಗೊತ್ತಿಲ್ಲ.
ಸರ್, ಹಳ್ಳಿಯಿಂದ ಡಿಲ್ಲಿವರೆಗೆ ಅನ್ನೋ ಒಂದು ಗಾದೆ ಮಾತನ್ನ ಕೇಳಿದ್ದೀರಾ. ಇವತ್ತು ನಮ್ಮ ಮಗಳು ಹಳ್ಳಿಯಿಂದ ಒಬ್ಬ ರೈತನ ಮಗಳಾಗಿ ಅಲ್ಲಿವರೆಗೂ ಹೋಗಿ ಈ ಇದನ್ನ ಸಾಧನೆನ ಮಾಡ್ತಾಳ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ನಾವ್ ಅಂದ್ಕೊಳ್ಳೋಕ್ಕಿಂತ ಮೀರಿ ಸಾಧನೆ ಮಾಡಿದಾಳೆ. ನಮಗ್ ತುಂಬಾ ಖುಷಿ ಆಗುತ್ತೆ ಸರ್. ಹಾಗಾಗಿ ಅವಳು ತುಂಬಾ ಕಷ್ಟದಲ್ಲಿ ನಾವು ಇದ್ದು ನಮ್ಮ ಕಷ್ಟ ದಿನ ಕಷ್ಟದ ದಿನಗಳನ್ನ ನಮ್ಗೆ ನೆನ್ಸ್ಕೊಂಡ್ರೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಅವಳಿಗೆ ನಾವು ಕಷ್ಟ ಅನ್ನೋದನ್ನ ನಾವು ಮಕ್ಳು ಜನ ಎಲ್ಲಾ ತಂದೆ ತಾಯಿ ಏನ್ ಹೇಳ್ತಾರೆ ಅಂದ್ರೆ ಮಕ್ಳಿಗೆ ನಾವು ಕಷ್ಟ ತೋರಲ್ಲ ಅಂತ ಹೇಳ್ತಾರೆ. ಆದ್ರೆ ಆದ್ರೆ ನಾನು ನನ್ ಮಕ್ಳಿಗೆ ನಾನು ಕಷ್ಟ ನೋವು ಎಲ್ಲಾ ನೋವು ತೋರಿನೇ ನಾ ಬೆಳೆಸಿರೋದು ನನ್ ಮಕ್ಳಿಗೆ. ಯಾಕಂದ್ರೆ ಇವತ್ತು ಅವಳಗ ಆ ಕಷ್ಟದ ದಿನನ ನೋಡಿ ಅವಳು ಇವತ್ತು ಈ ಸಾಧನೆಗೆ ಕಾರಣ ಆಗಿರೋದು ಆ ಕಷ್ಟನೇ, ನಮ್ಮ ಬಡತನನೇ ಅವಳಿಗೆ ಇವತ್ತು ಸಾಧನೆಗೆ ಕಾರಣ ಆಗಿದೆ. ನಾನು ಒಂದಿನ ನಮ್ಮ ಅಪ್ಪ ಅಮ್ಮನ್ನ ಒಂದು ಲೆವೆಲ್ ತಗೊಂಡ್ ಹೋಗ್ಬೇಕು, ನಮ್ ತಂದೆ ತಾಯಿನ ಚೆನ್ನಾಗ್ ನೋಡ್ಕೋಬೇಕು ಅನ್ನೋ ಒಂದು ಛಲ ಅವಳಿಗೆ ನಮ್ ಬಡತನ ಅವಳಿಗೆ ಬುದ್ಧಿ ಕಲ್ಸ್ಕೊಟ್ಟಿದೆ. ಅವಳಿಗೆ ಆಟ ಆಡಕ ಮತ್ ಮತ್ತಷ್ಟು ಸಾಧನೆ ಮಾಡ್ಬೇಕು ಅನ್ನೋ ಛಲನ ಅವಳಿಗೆ ಬಡತನನೇ ಅವಕಾಶ ಮಾಡ್ಕೊಟ್ಟಿದೆ ಅಂತ ಹೇಳ್ತೀನಿ.
ಏ, ಈಗಂತೂ ಕೆಲವೊಂದು ಸಂದರ್ಭಗಳಲ್ಲಿ ಹೆಣ್ಮಕ್ಳನ್ನ ಓದ್ಸೋದಕ್ಕೇನೆ ಹಿಂದೆ ಮುಂದೆ ನೋಡ್ತಕ್ಕಂತ ಪರಿಸ್ಥಿತಿ ಇರ್ಬೇಕಾದ್ರೆ ನೀವು ಓದಿನ ಜೊತೆನೂ ಕ್ರೀಡೆ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರಿಸಿ ನಿಮ್ಮ ಮಗಳನ್ನ ಬೆಳೆಸಿದ್ರ ಮತ್ತೆ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ ನೀಡಿದ್ರ, ಇದ್ರ ಬಗ್ಗೆ ನಿಮ್ಗೆ ಯಾಕೆ ಆ ರೀತಿ ಪ್ರೋತ್ಸಾಹ ನೀಡಬೇಕು ಮಗಳಿಗೆ ಮತ್ತೆ ಆ, ಸಾಧನೆ ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕಂತ ಹೇಗೆ ಹೆಂಗ್ ಅನಿಸ್ತು ನಿಮ್ಗೆ?
ಸರ್, ನಾವು ಹಳ್ಳಿನಲ್ಲಿ ಹುಟ್ಟಿರೋದು. ನಮ್ ತಂದೆ ತಾಯಿ ಅವಿದ್ಯಾವಂತರು, ಅವ್ರಿಗೇನು ಗೊತ್ತಿಲ್ಲ. ನಮ್ ತಂದೆಗೆ ಸೈಕಲ್ಲು ಕೂಡ ಹೊಡೆಯಕ್ ಬರ್ತಿರ್ಲಿಲ್ಲ. ತುಂಬಾ ನಮ್ದು ಸಣ್ಣ ಹಳ್ಳಿ, ತೆಂಕಳ್ಳಿ, ಮಳವಳ್ಳಿ ಪಕ್ಕ ತೆಂಕಳ್ಳಿ ಅಂತ. ಅಲ್ಲಿ ಅವರು ನಮ್ಗೆ ಓದ್ಸಕ, ನಮ್ಗೆ ಒಂಬತ್ತನೇ ಕ್ಲಾಸ್ ಓದ್ಸಕ ಅವಕಾಶ ಕೊಟ್ರು. ಅದೇ ನಮ್ ಖುಷಿ. ನಮ್ಗೆ ಅಷ್ಟ ಅವಕಾಶ ಇರ್ಲಿಲ್ಲ ನಮ್ಮ ಮನೇಲಿ. ನಮ್ ತಂದೆ ಸದ್ಯಕ್ಕೆ ಅಷ್ಟಕ್ಕೆ ಅವಕಾಶ ಕೊಟ್ರಲ್ಲ ಅವ್ರು ಅವಿದ್ಯಾವಂತರಾಗಿದ್ರು ಅನ್ನೋದೊಂದು ಖುಷಿ ನನಗೆ ಅಷ್ಟೇ ಸಾಕು. ನಮ್ಮ ಶಾಲೆನಲ್ಲೂ ಇತ್ತು ಸರ್ ಖೋಖೋ. ಅಲ್ಲಿ ನಮ್ಗೆ ಒಂದು ಹೋಬ್ಳಿ ಮಟ್ಟದಲ್ಲಿ ಆಡಿದ್ವಿ ನಾನು. ಅಷ್ಟು ನನ್ಗೆ ಅದರಿಂದ ಮುಂದಕ್ಕೆ ನಮ್ಗೆ ಅವಕಾಶ ಸಿಗ್ಲಿಲ್ಲ ಅಲ್ಲಿ. ಈಗ ನಮ್ಮ ಮಗಳಿಗೆ ಒಂದು ಅವಕಾಶ ಇದೆ, ಆ ಅವಕಾಶನ ಉಪಯೋಗಿಸ್ಕೊಳ್ಳಿ. ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮ ಕಷ್ಟ ನಮ್ಗೆ ಇರ್ಲಿ, ನಮ್ಮ ಮಕ್ಳು ಮುಂದೆ ಕಷ್ಟ ಪಡೋದ್ ಬೇಡ. ನಾವು ಯಾರು ಏನೇ ಅಂದ್ರು ಯಾರು ಇದೇ ಮಾಡಿದ್ರು, ನಾನು ಒಂದು ಒಂಬತ್ತನೇ ಕ್ಲಾಸ್ ಓದಿ ನಾವು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.